ಆಗ್ತಾ ಇದೆ, ಯಾಕೆ ನಶಿಸಿ ಹೋಗ್ತಾ ಇದೆ? ಈಗೆಲ್ಲ ನಾವು ಮಾಡರ್ನ್ ಜಗತ್ತಿನನ್ನು ನಾವು ಏನು ಮಾಡ್ತಾ ಇದೀವಿ, ಅನುಸರಿಸ್ತಾ ಇದ್ದೀವಿ. ನಾವು ನಮ್ಮ ಮೂಲ ಕುಲ ಕಸುಬುಗಳನ್ನು ಮಾಡಬೇಕಾದ್ರೆ ನಮಗೆ ನಾಚಿಕೆ ಆಗ್ತಾ ಇದೆ. ಯಾಕೆ ನಾಚಿಕೆ ಆಗ್ತಾ ಇದೆ? ಈಗ ನಾವು ನೋಡಬೇಕು. ನಾನು ಸಣ್ಣ ಇರುವಾಗ ನಂದೇ ನಾನು ಉದಾಹರಣೆ ಹೇಳ್ತೀನಿ. ಚಿಕ್ಕವರಿದ್ದಾಗ ನಾವು ನಾವು ಹಳ್ಳಿ ಊರಿಗೆ, ನಮ್ಮ ಅಜ್ಜ ಅಜ್ಜಿಯವ್ರ ಊರಿಗೆ ಹೋಗ್ತಾ ಇದ್ದೀವಿ. ಬೇರೆ ಬೇರೆ ಊರಿಗೆ ಹೋದಾಗ ಅಲ್ಲೆಲ್ಲನೂ ನೋಡ್ತಾ ಇದ್ದೀವಿ. ಏ ಸ್ವಲ್ಪ ಹೂಗಳನ್ನು ತೊಗೊಳಪ್ಪ, ಹೂವಿನ ಹಾರ ತೊಗೊಳಪ್ಪ ಅಂತಂದ್ರೆ ಯಾರ ಬಳಿ ಹೋಗ್ಬೇಕಪ್ಪ ಅಂದ್ರೆ, ಏ ಹೂಗಾರ ಹತ್ರ ಹೋಗಪ್ಪ, ಏ ಫುಲಾರಿಗಳ ಹತ್ರ ಹೋಗಪ್ಪ, ಅವರೆಲ್ಲ ಹೂವು ಕೊಡ್ತಾರೆ. ಅವ್ರು ದುಡ್ಡೇ ತೋತಾ ಇರಲಿಲ್ಲ. ಅವ್ರು ಯಾರ ಬಳಿ ಹೋಗ್ಬೇಕು? ಹೂಗಾರ ಹತ್ರನೇ ಹೋಗ್ಬೇಕು. ಇವತ್ತಿನ ದಿವಸ ನೇಗಿಲು ಮಾಡಿಸ್ಬೇಕು, ಕುಂಟೆ ಮಾಡಿಸ್ಬೇಕು. ನೇಗಿಲು ಹೊಡೆಯೋಕ್ಕೊಂದು ಕುಂಟೆ ಹೊಡೆಸ್ಬೇಕಾದ್ರೆ ಯಾರ ಬಳಿ ಹೋಗ್ಬೇಕಪ್ಪ, ನೇಗಿಲು ಯಾರು ಮಾಡ್ಕೊಡ್ತಾರಪ್ಪ ಅಂತಂದ್ರೆ, ಏ ಬಡಿಗೆರ ಹತ್ರ ಹೋಗಪ್ಪ, ಪಂಚಾಳ ಹತ್ರ ಹೋಗು, ಅವ ಮಾಡ್ಕೊಡ್ತಾನ ಅಂತಂತ. ಅದೇ ರೀತಿಯಾಗಿ ನಂಗೆ ಹಾಕೊಳ್ಳೋಕೆ ಬಟ್ಟೆ ಬೇಕು, ಏನಾದ್ರೂ ಬೇಕಪ್ಪ ಅಂತಂದ್ರೆ ಸಿಂಪಿಗೆಯರು ನೇಕಾರರ ಹತ್ರ ಹೋಗ್ತಾ ಇದೀವಿ. ಇವತ್ತಿನ ದಿವಸ ನಾವು ಸಣ್ಣವರಿದ್ದಾಗ ಅನೇಕ ನಮ್ಮ ಓಣಿಗಳಲ್ಲಾಗಲಿ ಹಳ್ಳಿಗಳಾಗಲಿ ನೇಕಾರಿಕೆ ಮಾಡುವಂತಹ ಸಿಂಪಿಗಾರರು ಎಲ್ಲ ಇರ್ತಾಯಿದ್ರು. ಇವತ್ತಿನ ದಿವಸ ನಾವು ನೋಡಿ ಹೋಗ್ರಿ, ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋ ಇರುವ ಬೆರಳೆಣಿಕೆ ಅಷ್ಟು. ಇವತ್ತಿನ ನಮ್ಮ ಯುವ ಪೀಳಿಗೆಗೆ ಯಾರು ನೇಕಾರರು ಅಂದ್ರೂ ಗೊತ್ತಿಲ್ಲ, ಯಾರು ಗುಡಿ ಕೈಗಾರಿಕೆ ಯಾರು ಮಾಡ್ತಾರಂತ ಗೊತ್ತಿಲ್ಲ, ಏನು ಮಾಡ್ತಾರಂತ ಗೊತ್ತಿಲ್ಲ, ಹೂಗಾರ ಅಂದ್ರೆ ಯಾರಂತ ಗೊತ್ತಿಲ್ಲ. ಬೇರೆ ಜನನೇ ಹೂವಿನ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ದೇಶ ವಿದೇಶಗಳಲ್ಲಿ ಅತ್ಯಂತ ಬೆಲೆ ಬಾಳುವಂತಹ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಅದರ ಮೂಲ ಕಸುಬುಗಳನ್ನು, ಮೂಲ ಕುಲ ಕಸುಬುಗಳಾದಂತಹವರು ಈ ಒಂದು ತಮ್ಮ ಮೂಲ ಕುಲ ಕಸುಬುಗಳನ್ನು ಬಿಟ್ಟು ಅವರು ಬೇರೆ ಯಾಕೆ ಅವರಿಗೆ ಮಾಡೋಕ್ಕೆ ನಾಚಿಕೆ ಆಗ್ತದೆ. ಆದರೆ ನಮ್ಮ ಮೂಲ ಕಸುಬುಗಳನ್ನು ನಾವು ಎಂದೂ ಕೂಡ ಮಾಡೋಕ್ಕೆ ನಾಚಿಕೆ ಪಡಬಾರದು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಶಿಲ್ಪಿಕಾರರಂಥವರು ರಾಮ ಮಂದಿರದ ಮೂರ್ತಿ ನಿರ್ಮಾಣ ಮಾಡಿದ್ದಾರೆ ಅಂತಂದರೆ ಅದು ಹೆಮ್ಮೆಯ ಮಾತಲ್ಲ ಹೇಳಿ. ಸೊ ಅಂಥ ಶಿಲ್ಪಿಕಾರರು ನಮ್ಮಲ್ಲಿ ಈಗ ಬೆರಳೆಣಿಕೆ ಅಷ್ಟಿದ್ದಾರೆ. ಮುಂಚೆ ನೋಡ್ತಾ ಇದ್ರೆ ಎಲ್ಲ ಕಡೆ ಮೂರ್ತಿ ಮಾಡಿಕೊಡ್ರು ಅಂತಂದ್ರೆ ಮೂರ್ತಿ ಮಾಡಿಕೊಡೋರು ಸಿಗ್ತಾ ಇದ್ರು. ಸೊ.